ಅಸಹಾಯಕ ರೈತನಿಂದ ಚಿಲ್ಲರ್ ಹಣಕ್ಕೆ ಕೈಚಾಚಿದ ಬೀದರ್ ಪೊಲೀಸ್. ಕಬ್ಬು ಸುಟ್ಟು ಕರ್ಕಲಾಗಿದ್ದ ಜಮೀನು ಪಂಚನಾಮೆಗೆ ತೆರಳಿದ ವೇಳೆ ಹಣಕ್ಕೆ ಬೇಡಿಕೆ ಇಟ್ಟ ಪೊಲೀಸ್. ಬೀದರ್ ಜಿಲ್ಲೆ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಅಮಾಯಕ ರೈತನಿಂದ ಹಣ ವಸೂಲಿ. ಒಂದು ಸಾವಿರಕ್ಕೆ ಬೇಡಿಕೆ ಇಟ್ಟು ನಾಲ್ಕುನೂರು ಹಣ ಹಾಕಿಸಿಕೊಂಡ ಎಎಸ್ಐ ಸೌರಾಜ್. ಹುಲಸೂರು ಠಾಣೆಯಲ್ಲಿ ಎಎಸ್ಐ ಆಗಿರೋ ಸೌರಾಜ್ ವಾರದ ಹಿಂದೆ ಟ್ರಾನ್ಸ್ಫಾರ್ಮರ್ ಅವಾಂತರದಿಂದ ಸುಟ್ಟು ಕರ್ಕಲಾಗಿದ್ದ ಎರಡು ಎಕರೆ ಕಬ್ಬು. ವಿಜಯ್ ಸಿಂಗ್ ಭೇಟಿ ನೀಡಿ ಬೆನ್ನಲ್ಲೇ ಸ್ಥಳಕ್ಕೆ ಪಂಚನಾಮೆ ತೆರಳಿದ್ದ ಎಎಸ್ಐ. ಪಂಚನಾಮ ವೇಳೆ ಸ್ಥಳಕ್ಕೆ ಬಂದಿರೋದಕ್ಕೆ ಖರ್ಚು ನೀಡಿ ಅಂದ ಪೊಲೀಸಪ್ಪ. ಸ್ಥಳದಲ್ಲೇ ಬೇರೆದವರ ಮೊಬೈಲ್ ನಂಬರ್ಗೆ ಫೋನ್ ಪೇ ಮಾಡಿಸಿಕೊಂಡರು ಪೊಲೀಸರು. ಹಣ ಬಂದಿದೆ ಅನ್ನೋದು ಕನ್ಫರ್ಮ್ ಆದ ಮೇಲೆ ಸ್ಥಳದಿಂದ ತೆರಳಿದ ಪೊಲೀಸ್.
ರಾಜು, ನಿಮ್ದು ಫೋನ್ ಪೇ ಇಲ್ಲ? ಹ್ಞೂ, ಕಟ್ಟು ಕೆಲಸ ಆಗ್ತದೆ ನಿಮ್ದು ಈಗ.
ಹಿಂಗೇನು ರೀ? ನಾವು ಹೋಗೋರ್ರಿ, ನಾವು ಹೋಗ್ಲಿ.
ಹ್ಞೂ, ಹೌದು, ನಾ ಇದು ನಮ್ಮ ಖರ್ಚೇನು?
ಹಾಂ ನೋಡ್ರಿ ಸಾಬ್ರೆ, ಬಕ್ಕೋ ಲಾಸ್ದಾಗಾರ ಅವರು, ನಮ್ಮ ಬಾವ್ರ್ಯಾರ ಬಕ್ಕೋ ಲಾಸ್ದಾಗಾರ ರೀ ಸರ್ ಅವರು.
ಹಾಂ,
ಮತ್ತು ಅದ್ರಾಗೆ ಪೂರಾ ಕಬ್ಬು ಸುಟ್ಟು ಹೋಗ್ಯದ ಸರ್,
ಎಲ್ಲ ಪರೇಶಾನಿ. ಮೂರು ಮೂರು ವರ್ಷ
ಇಲ್ಲ, ಅದೇ
ಪರೇಶಾನ್ದಾಗಾರ.
ಆಗ್ಲತ್ತದ.
ಕರೆಕ್ಟ್ ಅದ. ಈಗ ನಮ್ದು ಏನೋ ಕೂತ್ರಿಲ್ಲ, ಬಂದಿಂದಲ್ಲಿ ಬಂದಿ ಗಾಡಿ ಖರ್ಚೆ ನಮ್ಮದು ಏನು?
ಏಟ್ ಕೊಡಂತ್ರಿ ಸರ?
ನಾನು ನಿಮ್ಗೆ ಕುಸಿನ ಕೊಡ್ರಪ್ಪ, ನಾ ಆಶೀಶ್ ಅಂಬ
ಇಲ್ಲಿ ಈಗ ತಾವು ಎಸ್ ಐ ಸಾಬ್ರು ಇದ್ರಿ ನಮ್ಮ.
ನಾ ಆಶೀಶ್ ನಾ ಅಂಬಲ್ಲ.
ಇಲ್ಲ, ಅದೇ ಹೇಳತ್ತಿಲ್ಲ ಸರ್, ಈಗ ಅಷ್ಟೊಂದು ದೊಡ್ಡ ಶಕ್ತಿ ಭೀ ಉಳ್ದಿಲ್ಲ ನಂಬಲ್ಲಿ, ಪಾಪ ಅವರು ಪೂರಾ.
ಹಾಂ, ಏನು ತಿಳಿದು ಕೊಡ್ರಿ.
ಮನೆ ಹಿಡ್ದು ಎಲ್ಲ ಉಪ್ಪದ್ದು ಇದ್ರಾಗ ಇದು ಸುಟ್ಟಿ ಕಡೆಯಿಂದ ಎಲ್ಲ ಲಾಸ್
ಇಲ್ಲ, ನಾ ದಸ್ ಹಜಾರ್ ಬೀಸ್ ಸಾವಿರ ಕೇಳೋದಿಲ್ಲ ನಿಮ್ಗೆ.
ಲಾಸೇ ಲಾಸ್ ಆಗ್ಲತ್ತ ಭಾಳ ತಲೆ.
ಹ್ಞೂ,
ಹಾಂ
ನಿಮ್ಗೆ ಗೊತ್ತೇ ಇರ್ತದ.
ಅದ ಸರ್, ಅದಕ್ಕೆ ಎಲ್ಲ ನಮ್ಮವ್ರ್ಯಾರ ಅಂತೇಳಿ ನಾ ಇಟ್ಟು ಜೋರು ಹಚ್ಲತ್ತಿ ಸರ.
ಇಲ್ಲ, ಕರೆಕ್ಟ್ ಅದ.
ಹೋದ ಸಲ ಪಂಡಿತ್ ಸರ್ ಭೀ ಮಾಡಿಕೊಟ್ರು, ಏನೂ ಇದು ಮಾಡಿಲ್ಲ. ಅದಕ್ಕೆ ತಾವು ಭೀ ಜರ ನೋಡಿ ಸರ್, ಹಂಗೆ ಮಾಡಬೇಡ್ರಿ, ಗರೀಬರು ಇದ್ದೇವೆ
ಸರ್ ಸರ್ ಎಲ್ಲ ಅವರೆಲ್ಲ ಬಂದಿರೋ ಅವಾಗ ಎಲ್ಲ ಯಾರು ಏನೂ ಇದು ಅಂದಿಲ್ಲ, ಭಾಳ ತಕ್ಲೀಫ್ ಆಗ್ಲತ್ತಿತ್ತು.
ಹ್ಞೂ,
ಅದು ಸುಟ್ಟಿದ್ದು ನೋಡಿ
ಗರೀಬರು ಇದ್ದೇವೆ ಸರ್ ನಾವು ಭೀ. ಮೂರು ವರ್ಷ ಆಯ್ತು ಕಂಟಿನ್ಯೂ ಸುಡ್ಲತ್ತ ಆ ಮನುಷ್ಯಂದು.
ನೋಡಿ ಈಗ ನಿಮ್ದ ಹೇಳ್ರಿ,
ನಾ ಹೇಳ್ತಲ್ಲ, ನನ್ನ ಗಾಡಿ ಖರ್ಚು ಏನದ ಅಷ್ಟು ಕೊಡ್ರಿ, ಮತ್ತೆ ಏನಿಲ್ಲ. ಅದು ಧೂಳ್ದಾಗ ತೊಳೆ ಹಚ್ಚಿನಿ ಈಗ ಅಲ್ಲಿ ಏನು ಮಾಡ್ತೀರಿ, ಪೂರ ಧೂಳು ಧೂಳು ಆಗ್ಯದ.
ಎಷ್ಟಾಗ್ತದೆ
ನಿಮ್ಮಲ್ಲಿ ಎಷ್ಟೋ ಒಂದು ಒಂದು ವರ್ಷ ಅವ ಏನು ಎಷ್ಟೋ ಇದ್ದರು, ಏಟು ಭೀ ಇಲ್ಲ.
ನಮ್ಮಲ್ಲಿ ಏನು ಫೋನ್ ಪೇನೆ ಒಂದು ಎರಡು ನೂರು ರೂಪಾಯಿ
ಫೋನ್ಪೇ ಮಾಡಂತ್ರಿ ಸರ್.
ಹೋಗ್ಬಿಡ್ರಿ.
ಇಲ್ಲ ಇಲ್ಲ, ಕೆ ಕೂಡ್ರಿ ಸರ್, ಕೂಡ್ರಿ, ಒಂದು ನಿಮಿಷ ಕೂಡ್ರಿ, ಆಗಲ್ಲ.
ಸರ್. ನೋಡ್ತೀನಿ,
ನಾವೇನು ನಿಮ್ಗೆ ಇದು ಮಾಡತ್ತೀವಿ ಸರ್, ಬಡವ್ರು ಇದ್ದೀವೋ ಅದಕ್ಕೆ ಜರ ಅನುಸರ್ಸ್ಕೊಂಡು ಹೋಗ್ರಿ ಸರ್ ಅಂಬ.
ನಮ್ದು ಎಲ್ಲ ಪ್ರಾಬ್ಲಮ್ ಭಾಳ ಅದ ರೀ ಸರ್. ಮಕ್ಕಳು ಅಂದ್ರೆ ಮಕ್ಕಳು ತಕ್ಲೀಫ್. ಈಗ ಫೋನ್ಪೇದಾಗ ಹೇಳ್ರಿ, ಎಷ್ಟು ಒಂದು ಥೋಡೆ ಆಗದೆ ಅಷ್ಟು ಹೇಳ್ರಿ. ನಂಬರ್ ಹೇಳ್ರಿ.
ಈಗ ಎಷ್ಟಾಯ್ತು ರೀ?
ಹಾಂ, ನೀವು ಹೇಳ್ರಿ, ನಂಬರ್ ಹೇಳ್ರಿ.
ಹ್ಞೂ
ಸುಮ್ಮನೆ ದೋಸೆ ತಿನ್ಸಿ ಹಾಕ್ಬೇಡ ಅಂತ
ಅಲ್ಲ ಸರ್, ಹಂಗೆಲ್ಲ ಇದು ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಾವು ಭೀ ಗರೀಬ್ ಮನುಷ್ಯನೇ ಇದ್ದೇವೆ.
ಸರ್, ಮತ್ತೆ ನಾವು ನಿಮ್ಮ ಸಂಗಡ ಇರ್ತೇವೆ ರೀ ಸರ್.
ಇಲ್ಲ ಹಾಕಿದ್ರೆ ಒಂದು ಹಜಾರ್ ರೂಪಾಯಿ ಹಾಕ್ರಿ.
ಪೋ
ನೋಡ್ರಿ, ಹಂಗೆ ಮಾಡ್ಬೇಡ್ರಿ. ಈಗ
ಸುಮ್ಮನೆ ಅದು ಏನು ರೀ?
ಸರ್, ಹಜಾರ್ ಅಂದ್ರೆ ಹೆವಿ ಆಗ್ತದೆ ರೀ.
ನಂಬರ್ ಹೇಳ್ರಿ.
ಒಂದು ನಿಮಿಷ. Eight three
Eight three
one zero one
one zero one
three four
three four
nine nine double five.
nine double five.
ಹ್ಞೂ
ನೋಡಿರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹೆಸರೇ ಬಿದ್ದಿಲ್ಲ ಏನು ಭೀ.
ಒಂದು ಆಧಾರ ಸರಿ, ಒಂದು ಆಧಾರ ಎಲ್ಲ ನೋಡ್ತೀನಿ ನಾನು. ಗಾಡಿ ತೊಗೊಳಕತ್ತೀನಿ. ಅದು ನಿಮ್ಮದು ಫೋನ್ ಪೇ ಇಲ್ಲ, ಇದೇ ನಂಬರಾ? ಇದು ಈ ನಂಬರ್ ನಿನಗೆ ಮಾಡಿದ್ದು ಡಬಲ್ ಫೈವ್ ಅದ. ಆಯ್ತು, ಕೊಟ್ಟು ಕಟ್ ಮಾಡ್ರಿ. ನಂಬರ್ ಹೇಳೋದು. ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ
ಹಾಂ ಹೇಳು. Triple eight zero nine six double eight four three. ಹಾಂ, ರಾಜಪ್ಪ.
ರಾಜ.
ಹಾಂ,
ಎಲ್ಲ ಭಾಳ ಲಾಸ್ ಆಗೈತ್ರಿ ಸರ್ ಈಗ.
ಇಲ್ಲ, ಕರೆಕ್ಟ್ ಅದ. ನಾವು ಅದಕ್ಕೆ ನಾವು ಅದ್ರ ಸಲಕ್ಕೆ ಬೇರೆ ಇದ್ರೆ ನಾವು ತೊಗೊಂಡೇ ಹೋಗ್ತೇವೆ. ಈಗ ನೀವು ಇದ್ದಿನ ಸಲಕ್ಕೆ ನಾವು ನಾವು ಯಾಕೆ ತೊಗೊಂಡಿಲ್ಲ.
ಸ್ವಲ್ಪ ಬಡವ್ರು ಇದ್ದ ಕಡೆಯಿಂದ ನಾವು ಭೀ ಲೆಕ್ಕ ಹಾಕೋದು ಸರ್. ರೈತರು ಅವರು ಏನು ಭೀ ಉಳಿಯಲ್ಲ ಅವ್ರಿಗೆ ಭೀ.
ಹೋದ ವರ್ಷ ಹಿಂಗೆ ಸರ್, ಹೊರಗೆ ಕೈ ಖರ್ಚಾಗಿ ಪೂರಾ ಭಾಳ ಲಾಸ್ ಆಗ್ಯದ ಸರ್.
ಎಷ್ಟು ಹಾಕಿದಿ?
ನೋಡ್ರಿ ಸರ್, ಸುಮ್ಮನೆ ಇದ್ದದ್ದು ಅರ್ಧ ಹಾಕಿದ್ರೆ ನಾಲ್ಕುನೂರು ರೂಪಾಯಿ ಹಾಕಿ ಸರ್.
ಈ ಸರ್ ಐದುನೂರು ಸರ್.
ಚಾರ್ಜ್ ಆಗಿರ ಖಾಲಿ
ಇಲ್ಲ ಸರ್, ಇಲ್ಲ ಸರ್, ಜರ ನೋಡ್ರಿ, ಮತ್ತು ನಾವು ಭೀ ನಿಮ್ಮ ಸೈಡೆ ಇರ್ತೇವೆ ಸರ್, ಹಾಗೇನಿಲ್ಲ.
ಅದು ಜನ.
ಏನಂತಾರೆ? ಸುಮ್ಮನೆ ಹೇಳ್ಬೇಡಿ. ಹಾ, ಏನಾದ್ರು ಮಾಡಿ ಮಾತಾಡ್ಸಿ. ನಾಳೆ ನಾಳೆ ಬನ್ನಿ. ನಮ್ ಕಾಮಣ್ಣ ಅವರು ಎಲ್ಲ ಬರ್ತಾರೆ ನೋಡಿ ಇಲ್ಲಿ.
ಒಂದು ಒಂದೂವರೆ ಎಕರೆ ಐತಿ ಎಲ್ಲ.
ಹಾಂ,
ದೀಡ್ ಎಕರೆ ಸುದ್ದ ಸರ್.
ಸರ್.
ಏನಂದ್ರೆ ಹೆಂಗೆ? ಹಾ, ಮತ್ತೆ ಹೆಂಗಾಯ್ತು? ಇಲ್ಲ, ಮೂರನೇ ಸಲ ಆಗ್ತಾ ಇದ್ರೆ ಒಂದ್ಸಲ ಆದ್ರೆ ಪರವಾಗಿಲ್ಲ, ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಮೂರನೇ ಸಲ ಅಲ್ವಾ ಇದು, ಸೇಮ್ ಜಾಗದಲ್ಲಿ.
ಬಾಸ್, ಇವಾಗ ನಿಮ್ಮ ಮನೇಲಿ ಹಂಗಾದ್ರೆ ಏನ್ ಮಾಡ್ತೀರಿ ನೀವು? ಆ, ನೀವು ಸುಮ್ಮನೆ ಹಿಂಗೆ ಬೇರೆಯವರು ಆದ್ರೆ ಈ ತರ ಹೇಳಿದ್ರೆ ಹಿಂಗೆ? ಆ, ಇವಾಗ ಚೆಕ್ ಮಾಡಿ ಏನಾಗಿದೆ ಅಂತ. ನಾಳೆ ಬನ್ನಿ.